Like that.
ಆಸೆ, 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 ಆಸೆ. ಒಬ್ಬೊಬ್ರಿಗೆ ಒಂದೊಂದರ ಆಸೆ. ಹುಡುಗನಿಗೆ ಹುಡುಗಿ ಮೇಲೆ ಆಸೆ, ಆದ್ರೆ ಆ ಹುಡುಗಿಗೆ ಹಣ ಹಣ ಇರೋ ಅಂಕಲ್ ಮೇಲೆ ಆಸೆ. ಅದೇ ಅಂಕಲ್ನ ಹೆಂಡತಿ ಆಂಟಿಗೆ ಯೌವನದಲ್ಲಿ ತುಂಬಿ ತುಳುಕ್ತಾ ಇರೋ ಗಂಡಸರ ದೇಹದ ಮೇಲೆ ಆಸೆ. ಎಲ್ಲರೂ ತಮಗ್ ಬೇಕಾದಾಗ ಆಸೆನ ತೀರ್ಸ್ಕೊಳ್ತಾ ಇರ್ಬೇಕಾದ್ರೆ ನನಗ ಆಸೆ ಇರೋಲ್ಲ, ನನಗ ಆಸೆ ಇರಲ್ವಾ? ಇದೆ, ನನಗೂ ಒಂದು ಆಸೆ ಇದೆ. ಈ ಊರಿಗೆ ಒಬ್ಬನೇ ಒಬ್ಬ ಅಧಿಪತಿ ಇರ್ಬೇಕು, ಅದು ಈ ಜಗಪತಿಯಾಗಿರ್ಬೇಕು. ಜೇನನ್ನ ಸಂಗ್ರಹಿಸುವ ಶಕ್ತಿ ಜೇನು ನೊಣಕ್ಕಿದೆ, ವಿಷನ ಕಕ್ಕೋ ಶಕ್ತಿ ಕಾಳಿಂಗ ಸರ್ಪಕ್ಕಿದೆ. ಅದೇ ರೀತಿ ಈ ಎದುರಾಳಿಗಳನ್ನ ಎದೆನ ತುಳಿಯೋ ಶಕ್ತಿ ಈ ಜಗಪತಿಗಿದೆ. ಇನ್ಸ್ಪೆಕ್ಟರ್ ಅದೇ ಮೂರ್ ಫ್ಯಾಕ್ಟರಿಯ ಓನರ್ ಆದ ನನ್ನ ಅವ್ಯವಹಾರಕ್ಕೆ ಕೈ ಹಾಕಿ ನನ್ನನ್ನ ಬೀದಿ ಕೆಳಕ್ಕೂ ಸಂಚು ರೂಪಿಸಿರುವಲ್ಲ, ಆ ನಿನ್ನ ಸಂಚಿಗೆ ಮಿಂಚಿನಂತ ಉತ್ತರ ನೀಡಿ ಬಿಡಲಾರ ಈ ಗಜಪತಿ.
ಅದ್ರಲ್ಲೂ ಆ ನನ್ನ ಅಜಾತ ಶತ್ರು ಒಬ್ಬ ಆ ಅಭಯನ ತಂಗಿನ ಪ್ರೀತಿಸಿ ಮದುವೆಯಾದ ನೀನು ಎಳೆ ಕೂಸು ಕಣ. ಆ ಕೈಲಾಸದಲ್ಲಿರೋ ಶಿವನಿಗೆ ಮೂರ್ ಕಣ್ಣಾದ್ರೆ ಈ ಭೂಮಿ ಮೇಲಿರೋ ಈ ಜಗಪತಿಗೆ ಮೈ ತುಂಬ ಕಣ್ಣ. ಅಬ್ಬಾಯ್, ನೀನು ಹಾಗೂ ನಿನ್ನ ತಮ್ಮಂದಿರು ಶ್ರೀಮಂತಿಕೆಯ ಎತ್ತರಕ್ಕೆ ಏರ್ತಾ ಇದ್ದೀರಲ್ಲ, ಬಿಡಲ್ಲ, ಯಾರನ್ನು ಬಿಡಲ್ಲ. ಅದಕ್ಕೆ ಕಡಿವಾಣ ಹಾಕಿ ಈ ಊರಿಗೆ ಹಾಕ್ತಾನೆ ಈ ಜಗಪತಿ ಮುಂದಿನ ಅಧಿಪತಿ.
ಆ ಅಧಿಕಾರದಲ್ಲಿ ನೀನು ಭದ್ರವಾಗಿ ಬುನಾದಿ ಹಾಕಿ ಸೌಧ ಕಟ್ಟಿ ರಾಜನಾಗಿ ಮೆರಬೇಕು ಅಂದ್ರೆ ನೀನ್ ನನ್ ಮಾತು ಕೇಳಲೇಬೇಕು.
ಲಲೇ, ನಿನ್ ಮಾತ್ ಕೇಳ್ದೆ ಇನ್ಯಾರ ಮಾತ್ ಕೇಳೋ? ನಾನ್ ಹರಿಯೋ ನೀರಾದ್ರೆ ಆ ನೀರಿಗೆ ದಾರಿ ತೋರಿಸೋ ಭೂಪ ಭೂಪ ಕಣ ನೀನು. ಅದೇನಂತ ಹೇಳೋ, ಚಿಟಿಕೆ ಚಿಟಿಕೆ ಹೊಡೆದ್ರಲ್ಲೇ ಇಬ್ರು ಮಾಡಿ ಮುಗ್ಸೋಣ.
ಈ ಭೂಪ ಅಧರ್ಮ ಏನೋ ದಾರಿ ದೀಪ ತೊಳೆದು ನಿನ್ನ ಮಹಾರಾಜನ ಸ್ಥಾನದಲ್ಲಿ ಕೂರ್ಸ್ಲಿಕ್ಕೆ ಅನ್ಕೊಂಡಿದ್ದೇನೆ.
ಏನು? ಏನ್ ಹೇಳ್ತಿದ್ಯಾ? ನಾನ್ ಮಹಾರಾಜನ? ಏ ಮಗ, ನಾನ್ ಮಹಾರಾಜ ಆದ್ರೆ ನೀನೇ ನೀನೇ ಕಣೋ ಮಂತ್ರಿ. ಹೇಳು, ನಾನ್ ಮಹಾರಾಜ ಆಗ್ಬೇಕಾದ್ರೆ ಯಾವ ಬೇಕಾದ್ರೂ ಯಾರ್ ಬೇಕಾದ್ರೂ ಕೊಲೆ ಮಾಡಕ್ ಹೆಸರಲ್ಲ ನಾನು. ಏನ್ ಮಾಡ್ಬೇಕು ಹೇಳು?
ರಾಜಕಾರಣಿಗಳು ತಮ್ಮ ಕುರ್ಚಿಯನ್ನು ಭದ್ರವಾಗಿ ಪಡಿಬೇಕು ಅಂದ್ರೆ ಇರ್ಬೇಕು ಜಣ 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 ಕಾಂಚನ. ಹಾಗೆ ನೀನ್ ಈ ಊರಲ್ಲಿ ಅಧಿಪತಿಯಾಗಿ ಮೆರಿಬೇಕು ಅಂದ್ರೆ ಆ ಅಭಯನ ಮನೆತನದ ನಾಗರ ಹುತ್ತವನ್ನು ಒಡೆದು ಅದ್ರೊಳಗಿರೋ ನಿಧಿನ ಪಡೆದು ಆ ಅಭಯನ ಶ್ರೀಮಂತಿಕೆಗೆ ಮೆಟ್ಟಿ ನಿಲ್ಲ ರಾಜ ನೀನಾಗ್ಬೇಕು.
ವಾವ್, ಒಳ್ಳೆ ಪ್ಲಾನು. ಆದ್ರೆ ಆ ನಿಧಿನ ಕಾಪಾಡ್ತಾ ಇರೋ ಆ ಹಾವಿಂದ ನಮ್ಗೇನು ತೊಂದ್ರೆ ಇಲ್ಲ ತಾನೆ?
ಕಲ್ಲು ನಾಗರಕ್ಕೆ ಹಾಲೆರೆಯುವ ಜನ ನಿಜವಾದ ಹಾವು ಬಂದ್ರೆ ಸಾಯಿಸೋ ಈ ಕಾಲದಲ್ಲಿ ಇದನ್ನೆಲ್ಲ ನಂಬಿಕೆ ಇಟ್ರೆ ಬದುಕೋದು ತುಂಬಾ ಕಷ್ಟ ಪಾರ್ಟ್ನರ್.
ನಿನ್ನ ಮಾತು 100ಕ್ಕೆ 100 ಸತ್ಯ. ಕಷ್ಟನೋ ಸುಖನೋ ನಾನು ಅಧಿಪತಿ ಆಗ್ಬೇಕು ಅಂದ್ರೆ ಏನ್ ಮಾಡೋಕು ಹೆಸನಲ್ಲ ಈ ಜಗಪತಿ.
ಹೇಳು, ಈ ಕೆಲ್ಸಕ್ಕೆ ಯಾವಾಗಿಂದ ನಾಂದಿ ಆಡೋಣ?
ಮುಂದಿನ ವಾರವೇ ನಾಗರ ಪಂಚಮಿ. ಅಂದು ಊರಿನ ಜನರೆಲ್ಲ ನಾಗರಕ್ಕೆ ಹಾಲೆರೆದು ಹಬ್ಬದ ಸಿಹಿ ಊಟ ಮಾಡಿ ಸಂತೋಷದಿಂದ ರಾತ್ರಿ ನಿದ್ದೆಯಲ್ಲಿ ಮುಳುಗುತ್ತಾರೆ. ರಾತ್ರಿ ರಾತ್ರಿ ಹುತ್ತವನ್ನು ಒಡೆದು ಪಡೆಯೋಣ.
ಆಮೇಲೆ ಆಮೇಲೆ ಈ ಜಗಪತಿ ಆಗ್ತಾನೆ ಈ ಊರಿಗೆ ಅಧಿಪತಿ. ಜಯ, ಇನ್ನು ಪ್ಲಾನ್ ಸೂಪರ್ ಆಗಿದೆ ಕಣ. ಇದೇ ಖುಷಿಲಿ ಬಾ, ಪಾರ್ಟಿ ಮಾಡೋಣ. ಏನಂತೀಯ ಅಣ್ಣ?
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಯ್ಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.